ನೋಡಿ, 1 ಕೆಜಿ ಬೂತಾಯಿ ಇದೆ. ಇದನ್ನು ನಾನು ಸ್ಟೀಮ್ಡ್ ಬೂತಾಯಿ ಫ್ರೈ ಅಂತ ಮಾಡ್ತೇನೆ. ನನ್ನ ಮಗ 1 ಕೆಜಿ ಬೈಗೆ ತಗೊಂಡು ಬಂದು ಕೊಟ್ಟ ಕೊಟ್ಟ, ಅಮ್ಮ ಎಣ್ಣೆ ಹಾಕದೆ ನನಗೆ ಸ್ಟೀಮಲ್ಲಿ ಮಾಡಿಕೊಡಿ, ರುಚಿಯಾಗಿ ಮಾಡಿಕೊಡಿ ಅಂತ ಹೇಳಿದ. ಈಗ ನಾನು ಆ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನಿಮಗೂ ಕೂಡ ವಿಡಿಯೋ ಇದನ್ನು ಅಪ್ಲೋಡ್ ಮಾಡ್ತೇನೆ, ನೀವು ಕೂಡ ಮಾಡಿ. ಡಯಟ್ನವರಿಗೆ, ಎಣ್ಣೆ ಹಾಕದೆ ಮಾಡುವವರಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ಮನೆಯಲ್ಲಿ ಈಗ ಒಂದು ನಾಲ್ಕೈದು ಜನ ಇದರಲ್ಲಿ ಎರಡು ಮೂರು ಜನ ಎಣ್ಣೆಯಿಂದ ತಿನ್ನುವುದಿಲ್ಲ, ಅವರಿಗೆಲ್ಲ ತುಂಬ ಉಪಯುಕ್ತವಾದ ವಿಡಿಯೋ ನೋಡಿ. ನೋಡಿ, ತುಂಬ ಸಿಂಪಲಾದ ಮಸಾಲ. ನಾನು ಇದಕ್ಕೆ 2 ಚಮಚ ಮೆಣಸಿನ ಹುಡಿ, ಅರ್ಧ ಚಮಚ ಹಳದಿ ಹುಡಿ, ಅರ್ಧ ಚಮಚ ಕೊತ್ತಂಬರಿ ಹುಡಿ, ಮತ್ತು 1 ಚಮಚ ಕರಿಮೆಣಸಿನ ಹುಡಿ, ಮತ್ತು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಇದಕ್ಕೆ ನಾನು ಒಂದು ಮೂರು ಪೀಸ್ ಲಿಂಬು ಹಾಕ್ತೇನೆ. ನೀವು ನೋಡಿ ಹಾಕಿ ಹುಳಿ. ಲಿಂಬು ನೀರು ಜಾಸ್ತಿ ಇದ್ದರೆ ಒಂದೇ ಸಾಕು. ಇದರಲ್ಲಿ ಲಿಂಬು ಹಾಕ್ತೇನೆ. ನೋಡಿ, ಮಸಾಲ ಇಷ್ಟೇ. ಮಸಾಲ ರೆಡಿ ಆಯಿತು. ಮೀನಿಗೂ ಬರೆ ಹಾಕಿ ಇಟ್ಟಿದ್ದೇನೆ. ಈಗ ಇದನ್ನು ತುಂಬ ಬೇಡ, ಲೈಟಾಗಿ ಮ್ಯಾರಿನೇಷನ್ ಮಾಡ್ತೇನೆ. ನೋಡಿ, ಫಿಶನ್ನು ಮ್ಯಾರಿನೇಷನ್ ಮಾಡಿಟ್ಟಿದ್ದೇನೆ. ನೋಡಿ, ಇಲ್ಲಿ ಅದರ ಮೊಟ್ಟೆಯನ್ನು ಕೂಡ ನಾನು ಮ್ಯಾರಿನೇಷನ್ ಮಾಡಿಟ್ಟಿದ್ದೇನೆ. ನೋಡಿ, ಇಲ್ಲಿ ನಾನು ಒಂದು ಎರಡು ಟೊಮೆಟೊ, ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ಟು ಮಾಡಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ನೋಡಿ, ಇದಕ್ಕೆ ಈಗ ಈ ಮಸಾಲ ಉಂಟಲ್ಲ, ಉಳಿದ ಮಸಾಲವನ್ನು ಹಾಕಿ, ನೋಡಿ, ಈ ಮಸಾಲವನ್ನೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ನೋಡಿ, ಮ್ಯಾರಿನೇಷನ್ ಮಾಡಿದ ಮೊಟ್ಟೆ ಮತ್ತು ಮೀನು ಮತ್ತು ಇದಕ್ಕೆ ನೋಡಿ ಆ ಉಳಿದ ಮಸಾಲವನ್ನೆಲ್ಲ ಹಾಕಿ ನಾನು ಇಟ್ಟಿದ್ದೇನೆ. ಇನ್ನು ಬೇಯಿಸುವಾಗ ಹೇಗೆ ಮಾಡೋದಂತ ನಾನು ಹೇಳ್ತೇನೆ. ತುಲೆ ಬೂತಾಯಿ ಎಣ್ಣೆ ಡಯಟ್ ದಗಲಿಗೆ ಎಣ್ಣೆ ಚೂರ್ಲಾ ಪಾಡಂದೆ ಭಾರಿ ರುಚೀತ ಒಂಜಿ ಮೀನುದ ಫ್ರೈ. ಸ್ಟೀಮ್ಡ್ ಬೂತಾಯಿನ ಬೇಯ್ಪವನ್ ತುಲಿ, ಸ್ಟೀಮ್ಡ್ ಬೇಯ್ಪವನು. ಒಂಜಿ ಬೊಟ್ಟಲ ಎಣ್ಣೆ ಪಾಡುಜಿ. ನಿಗೆಲೆ ಬೋಡಣ್ಣ ಒಂಜಿ ಚಮಚ ಸಾಸಿಮೆದ ಎಣ್ಣೆ ಬೊಡ್ಡ ಪಾಡ್ಲೆ. ಒಂದು ಚಮಚ ಸಾಸಿವೆ ಎಣ್ಣೆ ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ನಾನು ಯಾನ್ ಮೀನನ್ನು ಲಾಯ್ಕ್ ಮಲ್ತದ್ದು, ಕ್ಲೀನ್ ಮಲ್ತದ್ದು, ಐಕ್ ತುಯ್ಯರತೆ ವೀಡಿಯೋಡು ತುಯ್ಯರತೆ ಅವು ಸಾಮಾನು ಪೂರ ಪಾಡ್ದೆ ಅನ್ನು ಮ್ಯಾರಿನೇಷನ್ ಮಲ್ತದೀತೆ. ನಾನೊಂಜಿ ಅರ್ಧ ಗಂಟೆ ಬುಡ್ಪೆ ದಾಲ್ ಮಲ್ಪರೆಂಡು. ನಾನು ನೆಕ್ ಅರ್ಧ ಗಂಟೆ ಬಿಡ್ತೇನೆ. ಇದನ್ನು ಹೀಗೆ ಇಡ್ತೇನೆ ಫ್ರಿಜ್ಜಲ್ಲಿ. ಬಾಳೆ ಎಲೆಯನ್ನು ಗ್ಯಾಸಲ್ಲಿ ಹೀಗೆ ಬಾಡಿಸಿಕೊಳ್ಳಿ. ನೋಡಿ, ಹೀಗೆ ಇಡೀ ಬಾಳೆಹಣ್ಣು ನೋಡಿ ಚೆಂದ ಮಾಡಿ ಹೀಗೆ ಬಾಡಿಸಿಕೊಳ್ಳಿ. ನೋಡಿ, ಹಗ್ಗವನ್ನು ನಾನು ಮಾಡಿಕೊಂಡು ಬಂದಿದ್ದೇನೆ. ಇದನ್ನು ಹೀಗೆ ಹಾಕ್ಕೊಳ್ಬೇಕು, ಸುಲಭ ಆಗ್ತದೆ. ಹಾಕ್ಕೊಂಡು ಈ ಬಾಳೆ ಎಲೆಯನ್ನು ಹೀಗೆ ಇಟ್ಟು, ಇದರಲ್ಲಿ ಒಂದು ಬೈಗೆಯನ್ನು ಇಟ್ಟು, ಇದರ ಮೇಲೆ ನೋಡಿ ಈ ಮಸಾಲ, ಈರುಳ್ಳಿ ಟೊಮೆಟೊ ಹಾಕಿದ ಮಸಾಲ ಇಟ್ಟು, ಇದನ್ನು ನೋಡಿ ಹೀಗೆ ಫೋಲ್ಡ್ ಮಾಡಬೇಕು. ನೋಡಿ, ಹೀಗೆ ಫೋಲ್ಡ್ ಮಾಡಿ ಇದನ್ನು ಹೀಗೆ ಮಡಚಿ ಕಟ್ಟಬೇಕು ಹೀಗೆ.
ನೋಡಿ, ಬೇಕು. ಇದನ್ನು ಸಹ ಹಾಗೆ ಹೀಗೆ ಮಡಚಿ ಇದನ್ನು ಸಹ ಹೀಗೆ ಕಟ್ಟಬೇಕು. ಹೀಗೆ ಒಂದೊಂದೇ ಬೈಗೆಯನ್ನು ಹೀಗೆ ಮಾಡಬೇಕು. ಎಲ್ಲ ಬೈಗೆಯನ್ನು ಒಂದೊಂದೇ ನಾನು ಎಲ್ಲ ಕಟ್ಟಿ ಇಟ್ಟೆ. ಈಗ ಇದನ್ನು ಸ್ಟೀಮಿಗೆ ಬೇಯಲಿಕ್ಕೆ ಇಡಬೇಕು. ನೋಡಿ, ಸ್ಟೀಮಲ್ಲಿ ಬೈಗೆ ಬೇಯ್ತಾ ಉಂಟು. ನೋಡಿ, ನೀರು ಬಿಸಿಯಾಗಿದೆ. ಒಂದು 15 ನಿಮಿಷ ನಾನು ಇದನ್ನು ಬೇಯಿಸ್ತೇನೆ. ನೋಡಿ, ನೀರು ಕುದಿ ಬಂದಿದೆ, ಸೆಕೆ ಹೋಗ್ತಾ ಉಂಟು. ತುಲೆ ಬೂತಾಯಿ, ಬೂತಾಯಿದ ಗಟ್ಟಿ, ಪೆಲಕಾಯ್ದ ಗಟ್ಟಿ ತರತೆ, ಬೂತಾಯಿದ ಗಟ್ಟಿ ತುಲೆ ಬೇಯೊಂದುಂಡು. 15 ನಿಮಿಷ ಬೇಯ್ಪಗ ಬಾರಿ ರುಚಿತ ಒಂಜಿ ಮೀನ್ದ ಫ್ರೈ. ಬೂತಾಯಿ ಗಟ್ಟಿ ಬೇಯ್ತು ಬೇಯ್ತು, ಪೆಲಕಾಯ್ದ ಗಟ್ಟಿ ಆಯ್ತು, ಬೂತಾಯಿದ ಗಟ್ಟಿ ನೋಡಿ ಬೆಂದಿದೆ ಇದು. ಇದನ್ನು ನಾವು ತೆಗೆಯುವ. ಇಲ್ಲಿ ಮೊಟ್ಟೆಯನ್ನು ಸಹ ಹಾಕಿ ಇಟ್ಟಿದ್ದೇನೆ. ಒಂದು ಮಿನಿಟ್. ನೋಡಿ, ಬೈಗೆ ಬೆಂದಿತ್ತು, ತೆಗಿತೇನೆ ಒಂದೊಂದೇ. ಗ್ಯಾಸ್ ಆಫ್ ಮಾಡ್ತೇನೆ. ಬೈಗೆ ಬೆಂದಿದೆ ನೋಡಿ. ಒಂದು ಚೂರು ಎಣ್ಣೆ ಹಾಕಲಿಲ್ಲ. ಈರುಳ್ಳಿ ಟೊಮೆಟೊ ಎಲ್ಲ ಇದರಲ್ಲೇ ಬೇಯ್ತದೆ. ಹಾಫ್ ಫ್ರೈ ಆದರೂ ಕೂಡ ಈರುಳ್ಳಿ ಟೊಮೆಟೊ ಒಳ್ಳೆಯದೇ, ಮೀನು ಮಾತ್ರ ಸರಿ ಬೇಯಬೇಕು. ನಾನು ಹೀಗೆ ಅವರಿಗೆ ಕೊಡೋದು, ಆದರೆ ಈಗ ನಿಮಗೆ ವಿಡಿಯೋ ತೋರಿಸ್ಬೇಕಂತ ಹೇಳ್ಕೊಂಡು ಈಗ ನಾನು ಇದನ್ನು ಮಾಡ್ತಾ ಇದ್ದೇನೆ. ನೋಡಿ ನೋಡಿ, ಬೈಗೆ ಹೇಗೆ ಬೆಂದಿದೆ ನೋಡಿ. ತುಂಬ ತುಂಬ ಟೇಸ್ಟ್ ಆಗಿರ್ತದೆ. ಎಣ್ಣೆ ಹಾಕದೆ ಡಯಟ್ನವರಿಗೆ ರುಚಿಯಾದ ಸ್ಟೀಮ್ಡ್ ಬೂತಾಯಿ ಫ್ರೈ ಅಥವಾ ಬಂಗಡೆ ಫ್ರೈ ಯಾವುದನ್ನು ಹೀಗೆ ಮಾಡ್ಕೊಳ್ಬೋದು. ಮಾಡಬೇಕಾ? ತುಂಬ ಈಸಿಯಾಗಿ ಟ್ರೆಡಿಷನಲ್ ಆದ ರೆಸಿಪಿ ಇದು. ಇದನ್ನು ವಿಡಿಯೋವನ್ನು ಎಲ್ಲಿಯೂ ತಪ್ಪದೆ ನೋಡಿ, ಹೀಗೆ ಮಾಡಿ ಮನೆ ಮಂದಿಗೆಲ್ಲ ಕೊಡಿ. ರಸಿ ಮಮತಕ್ಕನ ಕೈ ರುಚಿಯಲ್ಲಿ ಸ್ಟೀಮ್ಡ್ ಬೈಗೆ ಫ್ರೈ ರೆಡಿಯಾಗಿದೆ ನೋಡಿ. ನಾನು ಮಾಡಿದ ರೀತಿಯಲ್ಲಿಯೇ ಮಾಡಿ ಹೇಗೆ ಆಗಿದೆ ಅಂತ ತಿಳಿಸಿ. ಇದು ಕಂಪ್ಲೀಟ್ ಡಯಟ್ ಫುಡ್.